ಮುದ್ದು ಅಂತಂದ್ರಲ್ಲ, ಮುದ್ದು ಮುದ್ದಾಗಿ ಅದು ಖುಷಿ ಆಯ್ತು ನನಗೆ.
ಹ್ಮ್.
ಓಕೆ, ಅಂದರೆ ಮನೆಯಲ್ಲಿ ಹೊಡ್ಸ್ಕೊಳ್ಳೋದು ಬೈಸ್ಕೊಳ್ಳೋದೆಲ್ಲ ತುಂಬ ಕಮ್ಮಿ ನಾನು.
ಓ.
ಅದರಲ್ಲಿ ಮಜಾ ಏನಂತ ಅಂದರೆ, ನಮ್ಮಪ್ಪ ಹೊಡಿಯೋಕೆ ಏನಾರು ಬಂದರೆ ಅಪ್ಪಿ ತಪ್ಪಿ ನಮ್ಮಣ್ಣ ಹೊಡ್ಸ್ಕೊಂಡು ಹೊಡಿಯೋಕೆ ಮುಂಚೆನೇ ಹಿಂಗೆ ಅನ್ನೋನಂತೆ, ನಾನು ಮಾತ್ರ ಹಿಂಗೆ ಸ್ಟ್ರೈಟಾಗಿ ಕೊಡ್ತಿದ್ನಂತೆ, ಹಿಂಗೆ ಹಿಂಗೆ ಹೊಡ್ಕೋ ಆಯ್ತು ಅಷ್ಟೇ ಹೋಗು ಅಂತ.
ಹಾಂ. ಹೊಡಿ ನೋಡೋಣ. ಹಾಂ.
ಆಚೆ ಬಂದ್ಬಿಟ್ಟು ಆಮೇಲೆ ಹಿಂಗೆ ಅನ್ಕೋತಿದ್ನಂತೆ ಅಷ್ಟೇ. ನಮ್ಮಪ್ಪ ನಗೋರಂತೆ ನೋಡೋಳು.
ಸೊ ಅವಾಗಿಂದಾನೇ ಒಂಥರ ಸ್ಟ್ರಾಂಗ್ ಗರ್ಲ್ ಥರ ನೀವು. ಹಾಂ.
ಅದು ಮುಂಚೆದಾರು ಅದೇನೋ ಬಂದ್ಬಿಟ್ಟಿದೆ ಹಂಗೆ.
ಬಟ್ ಅಪ್ಪಂಗೆ ಜಾಸ್ತಿ ಮುದ್ದಿತ್ತಾ ಆದ್ರೆ ಅಮ್ಮಂಗೆ ಜಾಸ್ತಿ ಮುದ್ದಿತ್ತಾ? ಅಪ್ಪಂಗೆ ಮುದ್ದು.
ಅಪ್ಪಂಗೆ ಸಿಕ್ಕಾಪಟ್ಟೆ ಮುದ್ದು ನಾನಂದರೆ.
ಹಾಂ. ಬಟ್ ಬೈತಾ ಇದ್ದಿದ್ದು ಯಾರು ಜಾಸ್ತಿ? ಅಪ್ಪನೇ?
ಬೈಸ್ಕೊತಾ ಇರಲಿಲ್ಲ ನಾನು, ಯಾಕಂದರೆ ಓದ್ತಾ ಇದ್ದೆ ಚೆನ್ನಾಗಿ.
ಹಾಂ.
ಆಮೇಲೆ ಹಾಡೋದ್ರಲ್ಲಿ ಬೇರೆ ಆವಾಗಲೇ ನಾನು ಫಿಲ್ಮ್ಸಲ್ಲೆಲ್ಲ ಹಾಡಿ ಹೆಸರು ಮಾಡಿ, ಅಫ್ಕೋರ್ಸ್ ಅದೆಲ್ಲ ಈಗಾದರೆ ಚಾನ್ಸ್ ಎಲ್ಲ ತುಂಬ ಈಸಿಯಾಗಿ ಸಿಕ್ಬಿಡುತ್ತೆ ಮಕ್ಕಳಿಗೆ.
ಹೌದು.
ಬಟ್ ಅವಾಗೆಲ್ಲ ನಮಗೇನು ಆ ಥರ ಎಲ್ಲ ಇರಲಿಲ್ಲ. ಅಂಥದ್ರಲ್ಲಿ ನಾನು I was top singer ಚೈಲ್ಡ್ಹುಡ್ಡಲ್ಲಿ. Baby singer ಅಂತಂದರೆ ಫಸ್ಟ್ ನನ್ನೇ ಕರಿತಾ ಇದ್ದಿದ್ದು, ಅದು ಎಲ್ಲ ದೊಡ್ಡ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ಸ್.
ಹಾಂ, ಹಾಂ. ಓಕೆ.
ಸೊ ಅದು ಅವ್ರಿಗೆ ಹೆಮ್ಮೆ ಇದ್ದೇ ಇರುತ್ತೆ. ಜೊತೆಗೆ ಚೆನ್ನಾಗಿ ಓದ್ತಾ ಇದ್ದೆ, ಆಟದಲ್ಲಿದ್ದೆ, ಸ್ಪೋರ್ಟ್ಸಲ್ಲಿದ್ದೆ, ಸೊ ಖುಷಿಯಾಗಿ.
ಆ್ಯಂಡ್ ಓದೋದ್ರಲ್ಲೂ ಮುಂದಿದ್ರಿ. ಹಾಂ, ಹಾಂ,
ಆಮೇಲೆ ಯಾರೇ ಬಂದರೂ ಚೆನ್ನಾಗಿ ಮಾತಾಡ್ಕೊಂಡಿರ್ತಿದ್ದೆ. ನಮ್ಮಣ್ಣ ಇಂಟ್ರೋವರ್ಟು, ಅವನೇನೋ ಮಾತಾಡ್ತಾ ಇರಲಿಲ್ಲ, ಆ ಕಂಪ್ಯಾರಿಸನ್ ಇರುತ್ತಲ್ವಾ, ಹಂಗಾಗಿ ಸ್ವಲ್ಪ ಸ್ಕೋಪ್ ತೊಗೋತಾ ಇದ್ದೆ ಅದನ್ನು.
ಹಾಂ. ಓಕೆ. ಇರ್ತಿತ್ತು. ಹಾಂ. ಸೊ ನಿಮಗೆ ಬೈಯೋ ಪ್ರಮೇಯನೇ ಬರ್ತಿರ್ಲಿಲ್ಲ ಅವಾಗ. ಈಗ ಸಿಂಗಿಂಗ್ ಬಗ್ಗೆ ಹೇಳಿದ್ರಿ ಮ್ಯಾಮ್. ಆ್ಯಂಡ್ ನಮಗೆ ಗೊತ್ತಿರೋ ಹಾಗೇನೆ ನೀವು ಚೈಲ್ಡ್ಹುಡ್ಡಲ್ಲೇ ಸಿಂಗಿಂಗನ್ನು ಶುರು ಮಾಡಿದವರು, ನೀವಾಗಲೇ ಹಾಡ್ತಿದ್ರಿ. ಬಟ್ ಈ ಸಿಂಗಿಂಗಿಗೆ ನಿಮಗೆ ಇನ್ಸ್ಪಿರೇಷನ್ ಯಾರು? ಆ್ಯಂಡ್ ಮುಂದೆ ಒಂದಿನ ನಾನು ಇದನ್ನೇ ಪ್ರೊಫೆಷನ್ ಆಗಿ ತಗೋತೀನಿ ಅಂತ ಏನಾದರೂ ಅನ್ಕೊಂಡಿದ್ರಾ?
ಆ್ಯಕ್ಚುಲಿ ಹೇಳಬೇಕಂದ್ರೆ ನನಗೆ ಸಿಂಗಿಂಗ್ ಇಂಟ್ರೆಸ್ಟೇ ಇರಲಿಲ್ಲ.
ಓ.
ನನಗೇನು ಹಾಡಬೇಕು, ಒಂದು ಗಾಯಕಿ ಆಗಬೇಕು ಅನ್ನೋ ಒಂದು ಏಮು, ಗೋಲು ಅದೆಲ್ಲ ಏನೂ ಇರಲಿಲ್ಲ.
ಹಾಂ, ಹಾಂ.
ನನಗೆ ಆಸೆ ಇದ್ದಿದ್ದು ನಾನೊಂದು ಸ್ಪೋರ್ಟ್ಸ್ ಇದರಲ್ಲಿರಬೇಕು ಅಂತ ತುಂಬ ಆಸೆ ಇತ್ತು ನನಗೆ.
ಓಕೆ. ಹಾಂ,
ಸ್ಪೋರ್ಟ್ಸ್ ವುಮನ್ ಆಗಬೇಕಂತ. ನಾನು ವಾಲಿಬಾಲ್ ಪ್ಲೇಯರು, ಸ್ಟೇಟ್ ಲೆವೆಲಲ್ಲಿ ಆಡಿದ್ದೆ.
ಹಾಂ.
ಸೊ ನಂಗೆ ಅದು ತುಂಬ ಇಂಟ್ರೆಸ್ಟು, ಸ್ಪೋರ್ಟ್ಸಲ್ಲಿ ಬರಬೇಕು, ಒಳ್ಳೆ ಹೈಟು ವೆಯ್ಟ್ ಇರಬೇಕು, ಟ್ರ್ಯಾಕ್ ಪ್ಯಾಂಟ್ ಹಾಕ್ಕೊಂಡು ಓಡಾಡ್ತಾಯಿದ್ರೆ ಜನ ಹಂಗೆ ಅಯ್ಯೋ ಏನಪ್ಪ ಅಂತ ನೋಡಬೇಕು, ಆ ಥರ ತುಂಬ ಆಸೆ ಇತ್ತು ನನಗೆ.
ಹ್ಞೂ, ಹ್ಞೂ, <laughs> ಹ್ಞೂ, ಹ್ಞೂ.
ಓದಬೇಕು, ಒಂದು ತಕ್ಕ ಮಟ್ಟಿಗೆ ಓದ್ಬಿಟ್ಟು ಬಿಟ್ಬಿಡಬೇಕು.
ಹ್ಞೂ.
ಹಾಡೋದೆಲ್ಲ ಏನಾದ್ರು ಸುಮ್ಮನೆ ಪ್ಯಾಷನ್ಗೆ ಹೋಗಿ, ನಮ್ಮಮ್ಮ ಏನಾದ್ರು ಹಾಡು ಹಾಡು ಅಂತ ಕರ್ಕೊಂಡು ಹೋಗೋರು ರೆಕಾರ್ಡಿಂಗ್ಸ್ಗೆಲ್ಲ.
ಹಾಂ.
ನಂಗೆ ಅದ್ರದ್ದು ಏನಂದರೆ ಅದ್ರದ್ದು ಇಂಪಾರ್ಟೆನ್ಸೇ ಗೊತ್ತಿರಲಿಲ್ಲ. ನಾನು ಆವಾಗಲೇ SP sir ಜೊತೆ, ಎಸ್ ಜಾನಕಿಯಮ್ಮ ಜೊತೆ ಎಲ್ಲ ಹಾಡ್ತಿದ್ದೆ. ಅದೆಲ್ಲ ಇವತ್ತು ನೆನೆಸ್ಕೊಂಡ್ರೆ ಅಯ್ಯಪ್ಪ ಎಷ್ಟಪ್ಪ ಗುರು ಅಂತ ಅನಿಸುತ್ತೆ. ಆವಾಗೆಲ್ಲ ನಂಗೆ ಹೋಗ್ತಿದ್ದೆ, ಸುಮ್ಮನೆ ಆಡ್ತಿದ್ದೆ, ಬರ್ತಿದ್ದೆ.
ಹ್ಞೂ.
ಬಟ್ ಅನಿವಾರ್ಯವಾಗಿ ಅದು ನಾನು ಪ್ರೊಫೆಷನಾಗಿ ತೊಗೊಳೋಂಗಾಯಿತು ಆಮೇಲೆ ಮುಂದಕ್ಕೆ.
ಓಕೆ.
ಓದಿದ್ರೂ ಈಗ ನಾನು ಡಬಲ್ ಡಿಗ್ರಿ ಮಾಡಿರೋದು, ಅದ್ರ ಬಿಟ್ಟು ಸಿಂಗಿಂಗೇ ಪ್ರೊಫೆಷನ್ ತೊಗೊಳಂಗಾಯಿತು.
ಹ್ಞೂ, ಹ್ಞೂ.
ಆಮೇಲೆ ಕಂಪೋಸಿಂಗೆಲ್ಲ ತುಂಬ ಇಷ್ಟ ನಂಗೆ, ಹಾಡು ಬರೆಯೋದು, ಕಂಪೋಸಿಂಗು ಬರಿಬೇಕು ಚೆನ್ನಾಗಿ ಅನ್ನೋದು ತುಂಬ ಆಸೆ.
ಓಕೆ. ಹ್ಞೂ,
ಹಾಡೋದಂದರೆ ಪರ್ಫಾರ್ಮೆನ್ಸ್ ತುಂಬ ಇಷ್ಟ ಸ್ಟೇಜ್ ಮೇಲೆ. ನಂಗೆ ರೆಕಾರ್ಡಿಂಗ್ಸ್ಗಿಂತ ಸ್ಟೇಜ್ ಪರ್ಫಾರ್ಮೆನ್ಸ್ ಇಷ್ಟ, ಜನದ ಮಧ್ಯೆ ಹಾಡೋಕೆ ಇಷ್ಟ ನನಗೆ.
ಹ್ಞೂ, ಹ್ಞೂ, ಹ್ಞೂ. Live concerts.
ಅದಿಷ್ಟ, ತುಂಬ ಇಷ್ಟ, ಅದೇ ಜಾಸ್ತಿ ಮಾಡೋದು ನಾನು. ಸೊ ಅದಿಷ್ಟ ನನಗೆ, ಹಾಗಾಗಿ ಅದ್ರ ಮೂಲಕ ಹೋಗ್ತಿದ್ದೆ ಅಷ್ಟೇ.
ಹಾಂ, ಹಾಂ.
ಬಟ್ ಆ ಥರ ಅಂದ್ಕೊಂಡಿರಲಿಲ್ಲ ಯಾವತ್ತು singer.
ಬಟ್ ಈ ಅನ್ಕೊಂಡಿಲ್ಲ singer ಆಗ್ತೀನಿ. ಬಟ್ ಯಾರಿಗೆ ಇಂಟ್ರೆಸ್ಟ್ ಇತ್ತು ಮನೇಲಿ? ಅಪ್ಪ ಅಮ್ಮಂಗೆ ಯಾರಲ್ಲಿ ಇಂಟ್ರೆಸ್ಟ್ ಇತ್ತು ಇವಳನ್ನ ಹಾಡಿಸ್ಬೇಕು, ಸಿಂಗಿಂಗ್ ಕಳಿಸ್ಬೇಕು ಅಂತ?
ಅಪ್ಪ ಅಮ್ಮ ಇಬ್ಬರು ಸಿಂಗರ್ಸೇ, ನಮ್ಮ ಅಜ್ಜಿ ಸಿಂಗರೇ, ಅವ್ರು ನನ್ನ ಇಡೀ ಫ್ಯಾಮ್ಲಿನೇ ಮ್ಯೂಸಿಕಲ್ ಫ್ಯಾಮಿಲಿ ನಮ್ಮದು.
ಓಕೆ. ಓ. ಸೊ ಜೀನ್ಸಲ್ಲಿದೆ.
ಹಾಂ, ಕಲಿತು ಇಲ್ಲ ಅಮ್ಮ ಅಷ್ಟೇ. ಅಮ್ಮನ ಹತ್ರ ಅಮ್ಮ ಏನು ಹೇಳ್ಕೊಡ್ತಿದ್ರು ಅಷ್ಟೇ ನಾನು.
ಓ.
ಅಪ್ಪ ಕೆಲವೆಲ್ಲ ಹೇಳ್ಕೊಡ್ತಾಯಿದ್ರು, ಸೊ ಅಷ್ಟು ಕಲ್ತ್ಕೋತಾ ಇದ್ದೆ.
ಹಾಂ.
ಅಪ್ಪಂಗೆ ತುಂಬ ಆಸೆ ಇತ್ತು. ಅಪ್ಪ ಯಾವಾಗಲೂ ಹೇಳೋರು ನನಗೆ, ನೀನು ಹಿಂದೂಸ್ತಾನಿ ಕಲಿಬೇಕು, ನೀನು ಚೌಡಯ್ಯ ಮೆಮೋರಿಯಲ್ ಹಾಲಲ್ಲಿ ಕುತ್ಕೊಂಡು ನೀನು ಹಾಡಬೇಕು, ನಾನು ಎದುರುಗಡೆ ಕೂತ್ಕೋಬೇಕು ಅಂತ.
ನೈಸ್.
ಅದೊಂದು ಕೆಲಸ ನಾನು ಮಾಡಲ್ಲ, ಯಾಕಂದ್ರೆ ನಾನು ಕಲಿಯೋ ಅಷ್ಟು ನಂಗೆ ಇಂಟ್ರೆಸ್ಟ್ ಇರಲಿಲ್ಲ.
ಹ್ಮ್.
ಕಳಿಸಿದ್ರು ಒಂದೆರಡು ದಿನ ಹೋಗೋದು, ವಾಪಸ್ ಬಂದ್ಬಿಡೋದು, ಹಂಗೆ ಮಾಡ್ತಾಯಿದ್ದೆ.
ಹ್ಮ್. ಹ್ಮ್.
ಅಪ್ಪಂಗೆ ತುಂಬ ಆಸೆ ಇತ್ತು ನಾನು ಸಿಂಗರಾಗಿ ಹೆಸರು ಮಾಡಬೇಕು ಅನ್ನೋದು.